ಹೌದು ಅರ್ಜುನ್, ಇವತ್ತು ಇವಳಿಂದಾನೆ ನಮ್ ರಿತು ಜೀವನ ಹಾಳಾಗಿರೋದು. ಇಷ್ಟಾದ್ಮೇಲೂ ಇವಳು ಇನ್ನೂ ಈ ಮನೇಲಿ ಇರ್ಬೇಕಾ? ನೀನೇ ನಿರ್ಧಾರ ಮಾಡು.
ಹೌದು ಚಿಕ್ಕಿ, ನೀವ್ ಹೇಳಿದ್ ನಿಜಾನೇ.
ಈಗ ವಿಕ್ಕಿ ಜೊತೆ ರಿತು ಮದುವೆ ಆದ ಮೇಲೆ ಅವನನ್ನ ಜೈಲಿಗೆ ಕಳ್ಸಿದ್ಯಾ. ನನ್ನ ಮನೆತನನ ಹಾಳು ಮಾಡಬೇಕು ಅಂತ ಮಾವ ಸೊಸೆ ಇಬ್ರು ಪ್ಲಾನ್ ಮಾಡಿದ್ರ? ಗೆಳೆಯ ಗೆಳೆಯ ಅಂದ್ಕೊಂಡು ಬೆನ್ನಿಗೆ ಚೂರಿ ಹಾಕ್ಬಿಟ್ಟಲ್ಲ ಶಿವ. 25 ವರ್ಷದ ಸ್ನೇಹನ ಇವಳು ಯಾವಳಿಗೋಸ್ಕರನೋ ಬಿಟ್ಕೊಟ್ಬಿಟ್ಯಾ ಶಿವ?
ಇಲ್ಲ ಶಕ್ತಿ, ನೀನ್ ತಪ್ಪು ತಿಳ್ಕೊಂತ ಇದೀಯಾ. ನಾನು ಅವತ್ತು ಇವತ್ತು ವಿಕ್ಕಿನ ಕಾಪಾಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ, ಇವತ್ತು ನಡೆದಿರೋದು ನೋಡಿ ನಾನು ಶಾಕ್ ಆಗಿದ್ದೀನಿ. ನನಗೆ ಸ್ವಲ್ಪ ಸಮಯ ಕೊಡು, ನಾನೆಲ್ಲ ಸರಿ ಮಾಡ್ತೀನಿ.
ಬೇಕಾಗಿಲ್ಲ. ನನ್ನ ನಿನ್ನ ಸ್ನೇಹದಿಂದ ನಾನು ನಿನ್ನನ್ನ ನಂಬಿದ್ದೆ. ಬೇರೆ ಲಾಯರ್ ಗತಿ ಇಲ್ಲ ಅಂತಲ್ಲ. ಸಿಟಿಲಿ ಬೇಜಾನ್ ಲಾಯರ್ ಇದ್ದಾರೆ. ನನ್ನ ಮಗನ ಹೇಗೆ ಬಿಡಿಸ್ಕೊಂಡ್ ಬರ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ನಿಮ್ಮನ್ನೆಲ್ಲ ಬಿಡ್ತೀನಿ ಅಂತ ಮಾತ್ರ ತಿಳ್ಕೊಬೇಡ ಜೀವ.
ಶಕ್ತಿ, ನೀನ್ ಕೋಪದಲ್ಲಿ ಆತರದಲ್ಲಿ ಮಾತಾಡ್ತಿದ್ಯಾ. ಆಗಿರೋದನ್ನೆಲ್ಲ ನಾನ್ ಸರಿ ಮಾಡ್ತೀನಿ, ನನ್ ಮಾತು ನಂಬು.
ಇಷ್ಟು ದಿನ ನಿನ್ನ ಮಾತು ಕೇಳಿ ಆಗಿರೋ ಅವಾಂತರ ಸಾಕು. ನನ್ನ ನಿನ್ನ ಸ್ನೇಹದಿಂದಾನೇ ಇವತ್ತು ನನ್ನ ಮಕ್ಕಳು ಬಾಳು ಇಬ್ರದ್ದು ಹಾಳಾಗಿರೋದು. ಇಷ್ಟಾದ ಮೇಲೂ ನಾನು ನಿನ್ನ ಮಾತನ್ನ ನಂಬಿದ್ರೆ ಮುಟ್ಟಾಳ ಅನ್ನಿಸ್ಕೋತೀನಿ. ಮುಂದೆ ಏನು ಮಾಡಬೇಕು ಅಂತ ಈ ಶಕ್ತಿ ಪ್ರಸಾದ್ ಭೂಮಿಗೆ ಚೆನ್ನಾಗ್ ಗೊತ್ತು. ಬಿಡಲ್ಲ, ಯಾರನ್ನು ನೆಮ್ಮದಿಯಾಗಿರಕ್ ಬಿಡಲ್ಲ, ಯಾರನ್ನು ನೆಮ್ಮದಿಯಾಗಿರಕ್ ಬಿಡಲ್ಲ.
ನೀವ್ ಹೀಗ್ ಮಾಡ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ. ಮನೆಯವ್ರ ಹತ್ರ ಲಾ ಪ್ರಾಕ್ಟೀಸ್ ಮಾಡಲ್ಲ ಅಂತ ಸುಳ್ಳು ಹೇಳಿದ್ರಿ. ಆದ್ರೆ ನಿಮ್ ಗಂಡ ನಾನು ನನ್ನ ಹತ್ರನೂ ಸುಳ್ಳು ಹೇಳಿ ಈ ಕೇಸ್ ನಡೆಸಿದ್ರ? ನಾವು ಅತಿಯಾಗಿ ನಮ್ದೋರಿಂದಾನೇ ಮೋಸ ಹೋಗ್ತೀವಿ ಅನ್ನೋದು ಇರಬೇಕು. ನಿಮ್ಮನ್ನ ನಾನು ಅದೆಷ್ಟು ನಂಬಿದ್ದೆ Bhargavi. ಯಾಕ್ರಿ ಯಾಕೆ ಹೀಗೆ ಮಾಡಿದ್ರಿ? ನಮ್ಮ ಮನೆಯವ್ರ ಮುಂದೆ ಎಲ್ಲ ನನ್ನನ್ನು ತಲೆ ತಗ್ಸೋ ಹಾಗೆ ಮಾಡ್ಬಿಟ್ರಲ್ರಿ.
ಇಲ್ಲಿ ನನ್ನ ನಿಮ್ಮ ನಂಬಿಕೆ ಪ್ರಶ್ನೆ ಬರಲ್ಲ ಪಾರ್ಥ. ಸಂಧ್ಯಾಗ್ ನ್ಯಾಯ ಸಿಗುತ್ತೆ ಅನ್ನೋದೊಂದೇ ಒಂದು ನನ್ ಮುಂದೆ ಇದ್ದಿದ್ ಪ್ರಶ್ನೆ. ಹಾಗೊಂದ್ ವೇಳೆ ನಾನ್ ಸುಮ್ನೆ ಆಗ್ಬಿಟ್ಟಿದ್ರೆ ಕೇಸ್ನೇ ಮುಚ್ಚಾಕ್ಬಿಡ್ತಿದ್ರು ಪಾರ್ಥ.
ಅಲ್ಲ Bhargavi, ನಾನೇ ನೀ ಕೇಸ್ನೇ ಬಿಟ್ಬಿಡಿ ಅಂತ ಹೇಳಿದ್ನ ತಾನೆ? ಸ್ವಲ್ಪ ತಾಳ್ಮೆಯಿಂದ ಇರಿ, ಇಲ್ಲಿರೋ ಸಮಸ್ಯೆನೆಲ್ಲ ಬಗೆಹರಿಸಿ ಮತ್ತೆ ನೀವು ಕೋರ್ಟ್ಗೆ ಹೋಗೋ ತರ ನಾನ್ ಮಾಡ್ತೀನಿ ಅಂತ ಹೇಳಿದ್ದೆ ತಾನೆ. ಆದ್ರೆ ನೀವು ನಿಮ್ ಮೂಗಿ ನೇರಕ್ ನಡ್ಕೊಂಡು ಎಲ್ಲ ಕೆಡಿಸ್ಬಿಟ್ರಿ, ಹಾಳು ಮಾಡ್ಬಿಟ್ರಿ.
ಹಾಗಂತ ಕಣ್ಮುಂದೆ ಕಾಣ್ತಿದ್ ಸಾಕ್ಷಿಗಳನ್ನ ಬಿಟ್ಟು ಸುಮ್ನೆ ಕೂತ್ಕೋಬೇಕಾಗಿತ್ತಾ? ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡ್ಸೋದು, ನಮ್ದವ್ರಿಗೆ ನ್ಯಾಯ ಕೊಡ್ಸೋದು ಲಾಯರ್ ಆಗಿ ನನ್ನ ಕರ್ತವ್ಯ ಪಾರ್ಥ. ನನ್ನ ಕರ್ತವ್ಯನ ನಾನು ಮಾಡಿದೀನಿ. ಅದೇ ದೊಡ್ಡ ಅಪರಾಧ ಅನ್ನೋ ತರ ಮಾತಾಡ್ಬೇಡಿ.
ನೀವು ಮಾಡಿರೋ ಅವಾಂತರಕ್ಕೆ ಇನ್ನೇನ್ರಿ ಹೇಳಿ? ಇಲ್ಲಿ ತಪ್ಪು ಮಾಡಿರೋರು ಯಾರು? ಅದ್ ಶಿಕ್ಷೆ ಅನುಭವಿಸ್ತಿರೋರು ಇನ್ಯಾರು? ನಡ್ತಿದ್ದನ್ನ ನೆನ್ಸ್ಕೊಂಡ್ರೆ ಹಿಂಸೆ ಹಿಂಸೆ ಆಗ್ತಿದೆ ನನಗೆ. ಏನ್ ಹಾಗೆ ನೋಡ್ತೀರಿ? ಅರ್ಥ ಆಗಿಲ್ವಾ? ಪುನಃ ಮಾತಾಡೋವಾಗ ನಿಮಗೆಲ್ರಿ ಅರ್ಥ ಆಗತ್ತೆ. ಸಂಧ್ಯಾಗ್ ನ್ಯಾಯ ಕೊಡ್ತೀನಂತ ಹೋಗಿ ರಿತು ಜೀವನ ನಾನು ಬೀದಿಗೆ ತಂದ್ಬಿಟ್ರಲ್ಲ, ಯಾವ ಸೀಮೆ ನ್ಯಾಯ ರೀ? ಸಂಧ್ಯಾ ಸತ್ತೋಗಿದ್ದಾಳೆ, ಆದ್ರೆ ರಿತು ಇನ್ನೂ ಬದುಕಿದ್ದಾಳೆ. ಅವಳನ್ನು ಸಾಯಿಸ್ಬೇಕಂತ ಹೀಗ್ ಮಾಡಿದ್ರ?
ಕೊನೆಗೂ ನಿನ್ನ ಅಪ್ಪನ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ? ಮರ್ತ್ಬಿಟ್ಯಾ? ಅವನಿಗೇನು ಮಾಡಿದೆ ಅಂತ ಜ್ಞಾಪಕ ಇದೆ ತಾನೆ? ಇದು ನನ್ನ ಮನೆ, ಇಲ್ಲಿ ನಾನು ಹೇಳೋದೇ ನಡೆಯೋದು. ಈ ಮನೆಯಲ್ಲಿ ಹೆಂಗಸರು ಕೆಲ್ಸಕ್ಕೆ ಹೋಗ್ಬಾರ್ದು. ನನ್ನ ಮಾತನ್ನ ಮೀರಿದವ್ರಿಗೆ ಈ ಮನೆಯಲ್ಲಿ ಜಾಗ ಇಲ್ಲ.
ಯಾರ್ಗೆ ನೀನ್ ಎದುರು ಮಾತಾಡ್ತಿರೋದು? ಮಾವ ಈ ಮನೆ ಯಜಮಾನ, ಅವ್ರು ಹೇಳ್ದಾಗೆ ಈ ಮನೇಲಿ ನಡೆಯೋದು. ಅವ್ರಿಗೆ ಮೋಸ ಮಾಡಕ್ಕೆ ಎಷ್ಟು ಕೊಬ್ಬಿರ್ಬೇಡ ನಿನಗೆ. ನಿನ್ನಂತವಳಿಗೆ ಈ ಮನೇಲಿ ಜಾಗ ಇಲ್ಲ, ಹೊರಡ್ತಾ ಇರು.
ಹೋಗ್ತೀನಿ, ನಾನೇನಿಲ್ಲೇ ಇರಲ್ಲ. ಮಿಸ್ಟರ್ JP ಪಾಟೀಲ್ಗೆ ಸ್ವಲ್ಪ ಭಯ ಜಾಸ್ತಿ ಅನ್ಸುತ್ತೆ, ಎಲ್ಲಿ ಹೆಣ್ಮಕ್ಳು ತನಗಿಂತ ಜಾಸ್ತಿ ಹೆಸರು ಮಾಡ್ಬಿಡ್ತಾರೋ ಅಂತ ಅಲ್ವಾ? ಅದಕ್ಕೆ ಮನೇಲಿರೋ ಎಲ್ಲ ಹೆಣ್ಮಕ್ಳ ಕೈಗೂ ಕಡಿವಾಣ ಹಾಕಿ ಕೂರ್ಸಿರೋದು.
ನೋಡಿದ್ಯಾ ಅರ್ಜುನ್, ನಿನ್ ಹೆಂಡತಿ ಹೇಗೆ ಭಾವಂಗೆ ಎದುರುತ್ರ ಕೊಡ್ತಿದ್ದಾಳೆ ಅಂತ? ಇವಳನ್ ಸಹಿಸ್ಕೊಳಕ್ ಸಾಧ್ಯನೇ ಇಲ್ಲ. ಮೊದ್ಲು ಇವಳನ್ ಮನೆಯಿಂದ ಆಚೆ ಕಳ್ಸೋ.
ಹೌದು ಅರ್ಜುನ್, ಇವತ್ತು ಇವಳಿಂದಾನೆ ನಮ್ ರಿತು ಜೀವನ ಹಾಳಾಗಿರೋದು. ಇಷ್ಟಾದ್ಮೇಲೂ ಇವಳು ಇನ್ನೂ ಈ ಮನೇಲಿ ಇರ್ಬೇಕಾ? ನೀನೇ ನಿರ್ಧಾರ ಮಾಡು.
ಹೌದು ಚಿಕ್ಕಿ, ನೀವ್ ಹೇಳಿದ್ ನಿಜಾನೇ. ಡ್ಯಾಡ್, ನೀವ್ ಯಾವ ನಿರ್ಧಾರ ತಗೊಂಡ್ರೋ ಆ ನಿರ್ಧಾರಕ್ಕೆ ನನ್ನ ಒಪ್ಪಿಗೆ ಇದೆ.
ಏ ಅರ್ಜುನ್, ಏನೋ ಮಾತಾಡ್ತಿದ್ಯಾ ನೀನು? ಅವ್ರನ್ನ ಆಚೆ ಕಳಿಸ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ?
ಬ್ರೋ, ನೀನ್ ಸುಮ್ಮನಿರು. ತಪ್ಪು ಮಾಡೋ ಮುಂಚೆ ಅದ್ರ ಪರಿಣಾಮದ ಬಗ್ಗೆನೂ ಯೋಚನೆ. ಹೇಳಿರೋ ಹಾಗೆ Bhargavi ಮನೆ ಬಿಟ್ಟು ಹೋಗೋದೇ ಸರಿ.
ನಿನ್ನನ್ನು ಮದುವೆ ಮಾಡ್ಕೊಂಡು ಈ ಮನೆಗೆ ಕರ್ಕೊಂಬಂದಲ್ಲ ನಿನ್ ಗಂಡ, ಅವನು ಹೇಳಿದ ಮಾತು ಕೇಳಿಸ್ತಾ? ಇದು ನನ್ನ ಮನೆ, ಈ ಮನೆಯಲ್ಲಿ ನನ್ನ ಮಾತೇ ನಡೆಯೋದು.
ಇನ್ನು ಯಾರ್ ಮುಖ ನೋಡ್ಕೊಂಡ್ ನಿಂತಿದ್ಯೆ? ಮಾವ ಹೇಳಿದ್ ಕೇಳಿಸ್ತು ತಾನೆ? ಬ್ಯಾಗ್ ತಗೊಂಡು ಹೊರಡ್ತಾ ಇರು.
ಒಂದ್ ನಿಮಿಷ, Bhargavi ಮಾಡಿದ್ದು ತಪ್ಪೆ, ಆದ್ರೆ ಅವ್ರನ್ನ ಮನೆ ಕರ್ಕೊಂಡ್ಬಂದಿದ್ದು ನನ್ ತಪ್ಪು. ಕಷ್ಟ ಇರ್ಲಿ ಸುಖ ಇರ್ಲಿ ಜೊತೆಗಿರ್ತೀನಿ ಅಂತ ಮಾತು ಕೊಟ್ಟು ಮದ್ವೆ ಆಗಿದ್ದೀನಿ. ಇವರು ಇವ್ರ ಮಾತನ್ನ ತಪ್ಪೋದು, ಆದ್ರೆ ನಾನು ಕೊಟ್ಟಿರೋ ಮಾತನ್ನ ಯಾವತ್ತೂ ತಪ್ಪಲ್ಲ. ಅದಕ್ಕೆ ನಾನು ಇವ್ರ ಜೊತೆ ಮನೆಯಿಂದ ಆಚೆ ಹೋಗ್ತೀನಿ.
ಕೋತಿ ಹಿಂದೆ ಬಾಲನೂ ಹೋಯ್ತು ಅನ್ನೋ ತರ ಅವಳ ಹಿಂದೆ ಇವನು ಹೋಗ್ತಾನಂತೆ.
ನೀನ್ ಹೇಳಿದ್ದು ಸರಿ ಅರ್ಜುನ್. ಇಂಥವಳನ್ನ ಮದುವೆ ಆಗಿ ಬಂದಿದ್ದು ನಿಂದೆ ತಪ್ಪು. ಇಬ್ರು ಹೊರಟೋಗಿ.
ನಿಂತ್ಕೋ Bhargavi.
ಏಯ್ ಬಿಡಕ್ಕೈನ, ಬಿಡು ಅಂದೆ.
ಏಯ್, ಪೊಲೀಸ್ನವ್ರ ಮುಂದೆನೆ ಎಗರಾಡ್ತೀಯ? ಎಷ್ಟೋ ಕೊಬ್ಬು ನಿನಗೆ. ಹಾ, ಸಂಧ್ಯಾನ ಕೊಂದು ಹಾರಾಡ್ತಿದ್ದೆ ಅಲ್ವಾ? ಇನ್ನು ನಿನ್ನ ಆಟ ನಡೆಯಲ್ಲ.
ಏಯ್ ಪ್ರತಾಪ, ಯಾರ ಜೊತೆ ಮಾತಾಡ್ತಾ ಇದೀಯ ಅನ್ನೋದು ಗೊತ್ತು ತಾನೆ? ಸಸ್ಪೆಂಡ್ ಆಗಿದ್ದು ಮರ್ತೋಯ್ತಾ? ಈ ಸರಿ ಪರ್ಮನೆಂಟ್ ಆಗಿ ಕಿತ್ತಾಕ್ಸ್ಬಿಡ್ತೀನಿ.
ರೀ ವಿಜಯ್, ಕೊಲೆ ಮಾಡಿ ಬಂದಿರೋ ಒಬ್ಬ ಕ್ರಿಮಿನಲ್ಲು ನಿಮ್ಮ ಸೀನಿಯರ್ ಆಫೀಸರ್ ಮುಂದೆ ನಿಂತ್ಕೊಂಡು ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾನೆ, ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಾ? ಇವನ್ ಕೆನ್ನೆಗ್ರಡ್ ಬಿಗಿರಿ.
ಅಲ್ಲ ಸರ್, ಅವನು
ಯಾಕ್ರಿ ಸರ್ಕಾರ ಕೊಡೋ ಸಂಬಳಕ್ಕಿಂತ ಅವ್ರು ಕೊಡೋ ಗಿಂಬಳಕ್ಕೆ ಜಾಸ್ತಿ ನಿಯತ್ತಾಗಿದ್ದೀರಿ ಅನ್ಸುತ್ತೆ.
ನಿಮ್ಮ ಕೈಯಲ್ಲಿ ಅವನನ್ನು ಹ್ಯಾಂಡಲ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಹೇಳಿ. ನೀವು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಹಾಗೆ ನಾನು ನಿಮ್ಮ ಬಗ್ಗೆ ನಮ್ಮ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತೀನಿ.
ಬೇಡ ಸರ್.
ಹ್ಮ್.
ಸಾರಿ ವಿಕ್ಕಿ.